ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತೊಂದು ಸ್ನಾಕ್ಸ್ ರೆಸಿಪಿ ಮಾಡ್ತೀವ್ರಿ. ಇಲ್ಲೇ ಹೆಂಗೆ ಮಾಡೋದು ಅನ್ನೋದು ತೋರಿಸ್ಕೊಡ್ತೀವಿ ನೋಡ್ರಿ. ಇದು ನೋಡ್ರಿ, ಕಾರ್ನ್ಫ್ಲೋರ್ ಹಿಟ್ಟು ಐತ್ರಿ. ಅರ್ಧ ಕಪ್ ಕಾರ್ನ್ಫ್ಲೋರ್ ಹಿಟ್ಟು ಹಾಕೊಳಕತ್ತೀವಿ ನೋಡ್ರಿ ಈಗ. ಈಗ ನೋಡ್ರಿ, ಇದು ಕಡ್ಲಿ ಹಿಟ್ಟು ಐತ್ರಿ. ಕಾರ್ನ್ಫ್ಲೋರ್ ಹಿಟ್ಟಿಗೆ ಕಿತ್ಲು ಕಡ್ಲಿ ಹಿಟ್ಟ ಕಡಿಮೆ ಹಾಕಿವ್ರಿ. ನೋಡ್ರಿ, ಇಲ್ಲೇ ಸೇರ್ಸಾಕತ್ತೀವಿ. ನೋಡ್ರಿ, ಈಗ ಇದು ಚಾರ್ ಮಿಲ್ಲ ಖಾರ ಹಾಕ್ತಾನೆ ನೋಡ್ರಿ. ಇದು ನೋಡ್ರಿ, ಒಂಟ ಫುಡ್ ಕಲರ್ ಐತ್ರಿ ಇದು, ಕಲರ್ ಆಗೋದಕ್ಕೆ. ಇದು ನೋಡ್ರಿ, ಗರಂ ಮಸಾಲ ಐತ್ರಿ, ಮಸಾಲ ಹಾಕಾಕ್ತೀವಿ. ಈಗ ಇದು ರುಚಿ ತಕ್ಕಷ್ಟ ಉಪ್ಪು ಐತ್ರಿ, ಉಪ್ಪು ಹಾಕಿದ್ವು. ಈಗ ನೋಡ್ರಿ, ಇವು ಅಜ್ವಾನ್ ಅದಾವ್ರಿ, ಅಜ್ವಾನ್ ಹಾಕಾಕತ್ತೀವಿ ನೋಡ್ರಿ. ಇದನ್ನ ಚಲೋ ತಂಗೆ ಮಿಕ್ಸ್ ಮಾಡ್ಬೇಕ್ರಿ. ನೋಡ್ರಿ, ಈ ರೀತಿ ಕೈಲಿ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನ. ನೋಡ್ರಿ, ಈ ರೀತಿ ಇವು ಬೇಕ್ರಿ ಅಂಗಡ್ಯಾಗ ಸಿಗ್ತಾವ್ರಿ. ಶೇಂಗಾ ಕಾಳು ಕಡ್ಲಿ ಹಿಟ್ನ್ಯಾಗ ಎದ್ದೆ ಬಿಟ್ಟಿರ್ತಾರಲ್ರಿ, ನಾವು ಒಂದು ಸ್ವಲ್ಪ ಕಾರ್ನ್ಫ್ಲೋರ್ ಹಿಟ್ಟು ಹಾಕಿವ್ರಿ ಇದಕ್ಕೆ. ನೋಡ್ರಿ, ಈಗ ಇದು ಹೆಂಗೆ ಅನ್ನೋದು ಮಾಡಿ ತೋರಿಸ್ತೀವಿ. ಈಗ ಎಲ್ಲ ಕಡೆ ಮಿಕ್ಸ್ ಮಾಡೇನ್ರಿ ಇದನ್ನ. ಇನ್ನು ನೀರು ಹಾಕಿ ಕಲಸ್ಬೇಕ್ರಿ ಇದನ್ನ. ನೋಡ್ರಿ, ಈಗ ನೀರು ಹಾಕಾಕತ್ತೇನಿ. ನೀರ ಭಾಳ ಹಾಕಬಾರ್ದ್ರಿ, ಇದು ಅಳ್ಳಕ್ಕೆ ಆಗಬಾರ್ದ್ರಿ, ಗಟ್ಟಿ ಇರಬೇಕು. ಅಂದ್ರೆ ಕಾಳು ಕಾಳು ಚಲೋ ಆಕತ್ರಿ ಇದು. ನೋಡ್ರಿ, ಈ ರೀತಿ ಹಾಕ್ಯಾಕೆ ಕಲಸ್ಕೋಬೇಕ್ರಿ. ಅಂದ್ರೆ ಕಾಳು ಚಲೋ ಆಕ್ಕವ್ರಿ, ಉದುರು ಉದುರ. ಈಗ ನೋಡ್ರಿ, ಈಗ ಇಲ್ಲೇ 1 ಕಪ್ ಶೇಂಗಾ ತೊಗೊಂಡೀವ್ರಿ. ಶೇಂಗಾ ಹಾಕಾಕತ್ತೀವಿ ನೋಡ್ರಿ. ಈಗ ಶೇಂಗಾ ಹಾಕಿ ಮತ್ತೊಂದು ಸ್ವಲ್ಪ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ರೀತಿ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡಾಗ ಗೊತ್ತಾಗೋದ್ರಿ ಇದು. ನೀರ ಸ್ವಲ್ಪ ಸ್ವಲ್ಪ ಹಾಕೋತ ಹೋಗ್ಬೇಕ್ರಿ, ಅಂದ್ರೆ ಗೊತ್ತಾಕತ್ರಿ ಎಷ್ಟು ಹಿಡ್ತೈತಿ ಅನ್ನೋದು. ನೋಡ್ರಿ, ಈಗ ಈ ರೀತಿ ಕಲಸ್ಕೊಂಡಿವ್ರಿ ಇದನ್ನ ಹಿಟ್ಟ. ಈಗ ಗ್ಯಾಸ್ ಮೇಲೆ ಒಂದು ಕಡಾಂಗಿ ಇಟ್ಟ ಎಣ್ಣೆ ಕಾಯಕ್ಕೆ ಇಟ್ಟಿವ್ರಿ. ಎಣ್ಣೆ ಕಾದ ಉಪ್ಲೆ ಉತ್ತರನ್ನ ಬಿಟ್ಟು ಬಿಡುದ್ರಿ. ಈಗ ನೋಡ್ರಿ, ಈಗ ತೋರಿಸ್ತೀವಿ ಇನ್ನ.
ನೋಡ್ರಿ, ಒಂದು ಸ್ವಲ್ಪ ಒಂದ ಬಿಟ್ಟು ನೋಡೋಣ್ರಿ ಈಗ ಕಾದತಿಲ್ಲೋ. ಇನ್ನು ಕಾದಿಲ್ರಿ ಅದು ಪಕ್ಕ. ಎಣ್ಣೆ ಪೂರ್ತಿ ಕಾಯ್ಬೇಕ್ರಿ. ಎಣ್ಣೆ ಕಾದತ್ರಿ. ಇವನ್ನ ಕಲಿಸ್ಕೊಂಡಂಥ ಶೇಂಗಾ ಕಾಳ ಬಿಡು ನೋಡ್ರಿ ಈಗ. ನೋಡ್ರಿ, ಈ ರೀತಿ ಸಾವಕಾಶ ಬಿಡ್ಬೇಕ್ರಿ ಅವತರನ, ಅಂದ್ರೆ ಚಲೋ ಆಕತ್ರಿ. ಉರಿ ಅಗ್ದಿ ಸ್ಲೋ ಇಟ್ಟ ಕರಿಬೇಕ್ರಿ ಉತ್ತರನ ಕರಿ ಮುಂದೆ. ನೋಡ್ರಿ, ಈ ರೀತಿ ಸ್ವಲ್ಪ ಸ್ವಲ್ಪ ಬಿಡ್ಬೇಕ್ರಿ, ಭಾಳ ಬಿಡಬಾರ್ದು. ಮತ್ತು ಈ ರೀತಿ ಆದ್ರನ ಚಲೋ ಆಕತ್ರಿ ಇದು. ನೋಡ್ರಿ, ಈ ರೀತಿ ತಾನ ಬಿಡ್ತಾವ್ರಿ ಇವು. ಸ್ವಲ್ಪ ಸ್ವಲ್ಪ ಹಾಕಿ ತೆಗಿಬೇಕ್ರಿ ಹಿಂಗೆ. ನೋಡ್ರಿ, ಇಲ್ಲಿ ನೋಡಿದ್ರನ ಗೊತ್ತಾಕೈತ್ರಿ ಇವು ಈ ರೀತಿ ಆಕ್ಕವ್ರಿ. ಸಾಯಂಕಾಲ ಮಕ್ಕಳತಿ ಸ್ಕೂಲಿಂದ ಬಂದಿಂದ ಅಳ್ತಿರ್ತಾವ, ಈ ರೀತಿ ಮಾಡೋದ್ರಿ. ನೋಡ್ರಿ, ಈಗ ಇಲ್ಲೇ ತೆಗಿಯಾಕತ್ತೀವಿ ನೋಡ್ರಿ ಉತ್ತರನ. ನೋಡ್ರಿ, ಈ ರೀತಿ ಉರಿ ಅಗ್ದಿ ಸ್ಲೋ ಇಟ್ಟ ಕರ್ಕೋಬೇಕ್ರಿ ಉತ್ತರನ. ನೋಡ್ರಿ, ಈಗ ಮತ್ತೆ ಎರಡನೇ ಸಲ ಬಿಡಾಕತ್ತೀವಿ ನೋಡ್ರಿ ಈ ರೀತಿ. ನೋಡ್ರಿ, ಹಿಂಗೆ ತಗೊಂಡು ತಗೊಂಡು ಎಲ್ಲ ಕಡೆ ಬಿಡ್ಬೇಕ್ರಿ ಇವತ್ತನ್ನ. ಭಾರಿ ಟೇಸ್ಟ್ ಆಕಾವ್ರಿ ಇವು. ನೋಡ್ರಿ, ಈಗ ಇಲ್ಲೇ ಎರಡನೇ ಸಲದ್ದು ತೆಗಿಯಾಕತ್ತೀವ್ರಿ. ನೋಡ್ರಿ, ಈ ರೀತಿ ರೆಡಿ ಆದವ್ರಿ ಇವು. ಇದೇ ನಾವು ಕಲಸ್ಕೊಂಡು ಮಾಡಿದ್ದು. ನೋಡ್ರಿ, ಈಗ ಸೇಮ ಅಂಗಡಿಯಾಗೂ ಇದೇ ರೀತಿ ಇರ್ತಾವ್ರಿ. ಅಂದ್ರೆ ಮನ್ಯಾಗ ಆದ್ರೆ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ತಿನ್ಬೋದ್ರಿ, ಎಲ್ಲಾರ್ಗಿ ಆಗ್ತಾವು. ನೋಡ್ರಿ, ಈಗ ನಾ ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ಮುಂದೂ ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.